ಸೊ ರಾಜಕೀಯದ ಬಗ್ಗೆ ಮಾತಾಡೋದಾದ್ರೆ, ಪಕ್ಷ ಕಟ್ಟುವಾಗ, ಅಂದ್ರೆ ಪಕ್ಷಕ್ಕೆಲ್ಲ ಹೆಸರಿಡುವಾಗ ಒಂದು ಕಲ್ಪನೆ, ಆವಾಗ ಒಂದು ಮನಸ್ಥಿತಿ ಇರುತ್ತೆ. ಸಮುದ್ರಕ್ಕೆ ಧುಮುಕಿದ ಮೇಲೆ ಅದೇ ಮನಸ್ಥಿತಿ ಇದೆಯಾ, ಅದೇ ಕಲ್ಪನೆಗಳು ಇದೆಯಾ, ಅಥವಾ ಬದಲಾಗಿದೆಯಾ?
ಇಲ್ಲ, ಏನೋ ಬದಲಾಗೇ ಇಲ್ಲ ಅನ್ನೋ ತಪ್ಪು. ಬಟ್ ಯಾವ ಥರ ಬದಲಾಯ್ತು ಅಂದರೆ ಒಂಥರ ನನ್ನನ್ನೇ ಪ್ಯೂರ್ ಮಾಡ್ತಾ ಹೋಯ್ತದೆ. ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂದು ಕಲ್ಪನೆ ಇತ್ತು, ಒಂದು ಗೊತ್ತಿಲ್ಲದೆ ಮಾಡ್ತೀವಿ ಗೊತ್ತಾ, ಒಂದು ಹೊಸದಾಗೇನೋ ಮಾಡಿದಾಗೆಲ್ಲ ನನಗೆಲ್ಲ ಬಂದವರೆಲ್ಲ ಮಹಾನ್, ಓ ಎಲ್ಲರಿಗೂ ಇಷ್ಟೊಂದು ಇದಿದೆ ಅಂತ. ಆಮೇಲೆ ಗೊತ್ತಾಯ್ತು, ಇಲ್ಲ ಇಲ್ಲ, ಈ ರಾಜಕೀಯ ಮೆಂಟಾಲಿಟಿ ಅನ್ನೋದು ಒಳಗಿರೋದು ಸಮಸ್ಯೆ, ಅಲ್ಲೆಲ್ಲೋ ರಾಜಕೀಯದಲ್ಲಿಲ್ಲ. ಇಲ್ಲಿ ಯಾರು ಬಂದರೂ ಅವನು ರಾಜಕೀಯ ಮನಸ್ಥಿತಿ ಇಟ್ಕೊಂಡು ಬರ್ತಾನೆ ಅಂತ. ಯಾಕಂದರೆ ನಾನು ಪಕ್ಷ ಬಿಟ್ಟಾಗ ನನ್ನ ಜೊತೆಲಿದ್ದವರೇ ನನಗೆ ಎಗನೆಸ್ಟ್ ಆಗ್ಬಿಟ್ರು. ಅವಾಗ ಹೆಂಗ್ರಿ ಪಕ್ಷ ಬಿಡ್ತೀರಾ, ನಿಮ್ಮನ್ನು ನಂಬ್ಕೊಂಡು ನಾವು ಬಂದಿದ್ದೀವಿ, ನೀವು ಎಲೆಕ್ಷನ್ ಮಾಡಲೇಬೇಕು. ಅಲ್ಲಪ್ಪ ಈ ಥರ ಆಗ್ತಿದೆ, ನನಗೆ ಕಷ್ಟ ಆಗ್ತಿದೆ, ತಪ್ಪಲ್ಲ ಅವ್ರು ಮಾಡ್ತಿರೋ, ತಪ್ಪು ಸರಿ ನಾವು ಮಾಡಿರಿ, ನಾವೆಲ್ಲ ಬಂದಿದ್ದೀವಿ. ಅವಾಗ ಏನು ಅರ್ಥ ರೀ, ನೀವೆಲ್ಲ ಐಡಿಯಾಲಜಿಗೆಲ್ಲ ಬಂದಿರೋದು ಅಂತ. ಕೊನೆಗೆ ಅವಾಗ ಒಂದು ಅನುಭವ ಆಯಿತು. ಆಮೇಲೆ ಬಿಟ್ಬಿಟ್ಟೆ, ಇಲ್ಲಪ್ಪ ನಾನೇ ಪಕ್ಷ ಮಾಡ್ತೀನಿ, ಬಟ್ ಈ ಇದ್ರ ಪ್ರಕಾರ ಮಾಡ್ತೀನಿ ಅಂತ ಇಂಟರ್ವ್ಯೂ ಮಾಡಿ ಎಲ್ಲರಿಗೂ ಟಿಕೆಟ್ ಕೊಡೋದು ಅಂತ. ನಮ್ಗೆ ಅವಾಗ ಗೊತ್ತಿದ್ದಷ್ಟು ಟ್ರಾನ್ಸ್ಪರೆಂಟಾಗಿ ಟಿಕೆಟ್ ಕೊಡೋಣ ಎಲ್ಲರಿಗೂ, ನಾನು ನಿಂತ್ಕೊಬೇಕನ್ನೋ ಐಡಿಯಾ ಇಲ್ಲ, ಎಲ್ಲರಿಗೂ ಕೊಡೋಣ, ಒಂದು ಪಕ್ಷ ಮಾಡೋಣ, ಒಂದು ಐಡಿಯಾಲಜಿಲಿ ಎಲ್ಲ ಒಂದು ಹೊಸದಾಗಿ ಮಾಡೋಣ, ದುಡ್ಡು ಇನ್ವೆಸ್ಟ್ ಮಾಡಿಲ್ಲ ಅಂದರೆ ಸ್ವಲ್ಪ ಆನೆಸ್ಟಾಗಿ ಕೆಲಸ ಮಾಡ್ತಾರೆ, ಈ ಥರ ಒಂದು ಐಡಿಯಾ. ಬಟ್ ಅದು ಆಮೇಲೆ ಆ್ಯಕ್ಚುಲಿ ಅಷ್ಟೆಲ್ಲ ಟ್ರಾನ್ಸ್ಪರೆಂಟಾಗಿ ಇಂಟರ್ವ್ಯೂ ಎಲ್ಲ ಹಾಕಿದ್ರು ಕೂಡ, ಎಲ್ಲ ಸೋಷಿಯಲ್ ಮೀಡಿಯಾಲೆಲ್ಲ ಹಾಕಿ ಎಲ್ಲ ಶೇರ್ ಮಾಡೋರು ಕೂಡ, ಏ ನಮ್ಮ ಕಣ್ಣೊರ್ಸಿಗೆ ಮಾಡ್ತಾರೆ ಅಷ್ಟು, ಒಳಗೆ ಅವ್ರಿಗೆ ಬೇಕಾದವ್ರು ಕೊಟ್ಕೊತಾರೆ ಅಂತ. ಮತ್ತೆ ಇದಾಯಿತು, ಏನೇ ಹಂಗಾರೆ ಬೇಡ ಅದನ್ನು ಬಿಟ್ಬೋಣ ನಾವು, ಸೆಲೆಕ್ಷನ್ನು ಜನಗಳು ಮಾಡಲಿ ಅಂತ ಸೆಲೆಕ್ಷನ್ನು ಜನಗಳಿಗೆ ಬಿಟ್ವಿ. ನೀವೇ ಹೋಗಿ ಜನಗಳ ಹತ್ರ ತೊಗೊಂಬನ್ನಿ, ನಾವು ಟಿಕೆಟ್ ಕೊಡ್ತೀವಿ ಅಂತ. ಸೊ ಇವಾಗ ಹೊಸ್ದಾಗಿ ಇನ್ನೊಂದು ಏನಂದರೆ, ನೀವೇ ನಿಂತ್ಕೊಳ್ಳಿ, ನೀವು ನಿಂತ್ಕೊಂಡು ಮಾಡಿ ಅಂತ. ಸೊ ಹಂಗಂತಲ್ಲ, ನಾನು ನಿಂತ್ಕೊಬಾರ್ದು ನಿಂತ್ಕೊಬೇಕು ಅನ್ನೋದಲ್ಲ, ನಾನೊಂದು ಪಕ್ಷ ಮಾಡಿದ್ದೀನಿ ಆ್ಯಕ್ಚುಲಿ, ನನ್ನ ಇದಿಷ್ಟನ್ನು ನೋಡ್ಕೊಬೇಕಲ್ಲ, ಆ ಕೆಲಸ ನನಗಿದೆಯಲ್ಲ ಅನ್ನೋಕ್ಕೋಸ್ಕರ ನಾನು ಇದು ಮಾಡ್ತಿಲ್ಲ, ನೋಡೋಣ ಮುಂದೆ.
ಸೊ ಚಾನ್ಸಸ್ ಇದೆ, ಚಾನ್ಸಸ್ ಇದೆ. ಲೈಕ್ ಪವನ್ ಕಲ್ಯಾಣ್ ಈ ಕಡೆ ಬಂದ್ರೆ ವಿಜಯ್, ಇಲ್ಲಿ ಉಪೇಂದ್ರ.
ಇಲ್ಲಪ್ಪ, ಅದು ಅವ್ರದ್ದು ಬೇರೆ, ಅದು ಆ್ಯಕ್ಚುಲಿ ಅದು ಇದು ನಾನು ಮಾಡ್ತಿರೋದು ಬೇರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ.
ಕಂಪ್ಲೀಟ್ ಬೇರೆ ಆದ್ರೂ ಜಸ್ಟ್ ಒಂದು ಎಕ್ಸಾಮ್.
ನೋಡೋಣ, ಅದಕ್ಕೆ ದೇವರೇ ದಾರಿ ತೋರಿಸ್ತಾನೆ ಒಂದು ಯಾವುದು, ನೋಡೋಣ.
ಸೊ ಈಗ ಒಂದು ರ್ಯಾಪಿಡ್ ಫೈರ್ ಕ್ವಿಕ್ ಆಗಿ,
ಅಯ್ಯೋ ಅದೆಲ್ಲ ನಮ್ಗೆ ಅರ್ಥವಾಗಲ್ಲ ರೀ, ಅದು ರ್ಯಾಪಿಡ್ ಫೈರ್ ಎಲ್ಲ.
ಕ್ವಿಕ್ ಆಗಿ ಪಟಾಫಟ್ ಅಷ್ಟೇ. ಉಪೇಂದ್ರ ಪ್ರಕಾರ ಸಿದ್ಧಾಂತ ಅಂದ್ರೆ ಏನು, ಇನ್ ಒನ್ ವರ್ಡ್ ಅಥವಾ ಒನ್ ಸೆಂಟೆನ್ಸ್?
ಅಯ್ಯೋ ಸಿದ್ಧಾಂತ ಸಿದ್ಧಾಂತನೇ ಇನ್ನೇನು.
ಅದೊಂದು ಇರುತ್ತಲ್ಲ, ಅದಕ್ಕೊಂದು ಎಕ್ಸ್ಪ್ಲೇಷನ್ ಕೊಡಿ, ಡಿಫೈನ್ ಮಾಡಿ. What is ಸಿದ್ಧಾಂತ ಅಕಾರ್ಡಿಂಗ್ ಟು
ನಾನು ಹಾಡೇ ಬರೆದು ಬಿಟ್ಟಿದ್ದೀನಿ. ಏನು ಈ ಭೂಮಿಯಲ್ಲಿ ಏನೋ ಸಿದ್ಧಾಂತ ವೇದಾಂತಗಳು ಸಿದ್ಧಾಂತಗಳು ಯಾರೋ ಬರೆದಿಟ್ಟ ಕಟ್ಟುಕತೆ, ಈ ಬದುಕೋಗೆ ನಾನೇನೆ ದಂತಕತೆ ಅಂತ.
ಸಿದ್ಧಾಂತ? ಭೂಮಿಯಲ್ಲಿ.
ನನಗೆ ಸಿದ್ಧಾಂತ ಗೊತ್ತಿಲ್ಲ, ದಂತಕತೆ ಗೊತ್ತು.
ಓಕೆ ಓಕೆ. ರಾಜಕೀಯ ಅಂದ್ರೆ?
ಅದೇ ನಾಯಕತ್ವದ ರಾಜಕೀಯ ಅಂದ್ರೇ ಎಲ್ಲರಿಗೂ ಗೊತ್ತು, ರಾಜಕೀಯ ಮಾಡ್ಬೇಡ ಅಂತಾರೆ, ಅಷ್ಟು ಇದದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ರಾಜಕೀಯ ಮಾಡು ಅಂತ ಹೇಳಲ್ಲ, ಅವ್ನು ರಾಜಕೀಯ ಮಾಡ್ತಾನೆ ದೂರ ಇಡು ಅಂತಾರೆ, ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ ರಾಜಕೀಯ ಅಂದರೆ ಏನು ಅಂತ.
ಹ್ಮ್ ಹ್ಮ್ ಅಂದ್ರೆ ನಾಯಕತ್ವ ಅಂತನಾ ಅಥವಾ ಏನು?
ಇಲ್ಲ, ರಾಜಕೀಯ ಅನ್ನೋದೇ ಅಷ್ಟೇ. ಅದಕ್ಕೆ ನೋಡಿ ಅದ್ರ ಹೆಸರೇ ಹೆಂಗಿದೆ ನೋಡಿ, the final ಏನೋ ಡೆಸ್ಟಿನೇಷನು ರೆಸಾರ್ಟ್ ಫಾರ್ ಸಮ್ ಅದೇನೋ ಹೇಳ್ತಾರಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
ಸೊ ರಾಜಕೀಯ ಮಾಡಬೇಡ ಅನ್ನೋದೇ ಅಲ್ವಾ, ರಾಜಕೀಯ ಮಾಡು ಅಂತ ಯಾರೂ ಹೇಳಲ್ಲ.
ಹ್ಮ್ ಓಕೆ.
ಒಳ್ಳೆ ಸಿನಿಮಾ ಅಂದ್ರೆ ಏನು, ಕೆಟ್ಟ ಸಿನಿಮಾ ಅಂದ್ರೆ ಏನು ನಿಮ್ಮ ಪ್ರಕಾರ?
ಅವರವರ ಇದಕ್ಕೆ ಬಿಟ್ಟಿದ್ದದು. ಒಬ್ಬನಿಗೆ ಒಂದು ಸಿನಿಮಾ ಚೆನ್ನಾಗಿ ಕಾಣಿಸ್ಬೋದು, ಇನ್ನೊಬ್ಬನಿಗೆ ಕಾಣಿಸ್ದೇ ಇರ್ಬೋದು. ಅದು ಅವ್ರವ್ರ ವೈಯಕ್ತಿಕ ಇದ್ದದು ಆ್ಯಕ್ಚುಲಿ, ಹಂಗೆ ಹೇಳೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಎಷ್ಟೋ ಸಿನಿಮಾಗಳು ನಿಮ್ಗೆ ನಂಬಲ್ಲ, ಇದೇ Sholay first 2-3 days very bad report ಅಂತೆ, ಜನನೇ ಇಲ್ಲಂತೆ, ಇದು ಏನು ಪಿಕ್ಚರ್ ಮಾಡಿದ್ದಾನೆ ಅಂತ.
ಹ್ಮ್
ಆಮೇಲೆ ಬ್ಲಾಕ್ ಬಸ್ಟರ್.
ಹ್ಮ್
ನಿಮ್ಮ ಪ್ರೇಮಲೋಕ ಫಸ್ಟ್ 2-3 ಡೇಸು ಇದಾಗಿರಲಿಲ್ಲ, ಎಲ್ಲರೂ ಶಾಕ್ ಆಗ್ಬಿಡಿ ಇಷ್ಟು ದೊಡ್ಡ ಪಿಕ್ಚರು ಅಂತ.
ಹ್ಮ್
ಆಮೇಲೆ ನೋಡ್ರೆ ಬ್ಲಾಕ್ ಬಸ್ಟರು. ಅದು ಹೆಂಗೆ ಹೇಳೋಕ್ಕೆ ಆಗಲ್ಲ ಅದಕ್ಕೆ.
ವೀಕ್ಷಕರ ಕಣ್ಣಲ್ಲಿ ಅದು ಇರೋದು.
ಅಷ್ಟೇ ಅಷ್ಟೇ ಅಷ್ಟೇ.
ರಾಜಕೀಯ ಅಥವಾ ಸಿನಿಮಾ ಯಾವ್ದು ಚೂಸ್ ಮಾಡ್ತೀರಾ?
ರಾಜಕೀಯ ನನ್ನ ತರಲೇಬೇಡಿ, ನೀವು ಆ ಹೆಸರೇ ಹೇಳ್ಬಾರ್ದು ನನ್ನ ಹತ್ರ.
ಓನ್ಲಿ ಸಿನಿಮಾ ಹಾಗಾದ್ರೆ.
ಇಲ್ಲ, ರಾಜಕೀಯನೇ ಬರಲ್ಲಲ್ಲ, ನಾನು ಪ್ರಜಾಕೀಯ ಮಾಡಿರೋದು.
ಇರ್ಲಿ,
ಪ್ರಜಾಕೀಯನ ಸಿನಿಮಾನ ಅಂತ ಕೇಳಿ ಅದು ಹೇಳ್ತೀನಿ, ಅದನ್ನು ಹೇಳೂ ಇದ್ದೀನಿ.
ಬಟ್ ಅದನ್ನ ರಾಜಕೀಯ ಅನ್ನೋಕ್ಕಾಗಲ್ವಲ್ಲ, ಅದು ಪಕ್ಷ, ಕರೆಕ್ಟಾ?
ಇಲ್ಲ, ಪ್ರಜಾಕೀಯ ಅದ ಪ್ರಜಾಕೀಯ ಅಷ್ಟೇ ಅದು, it is not ರಾಜಕೀಯ.
ಓಕೆ.
ನಾನು ಅದನ್ನು ಹೇಳಿಬಿಟ್ಟಿದ್ದೀನಿ, ಸಿನಿಮಾ ನನ್ನ ದಾರಿ, ಪ್ರಜಾಕೀಯ ನನ್ನ ಗುರಿ ಅಂತ.
ಅಕಸ್ಮಾತ್ ಪ್ರಜಾಕೀಯ ಆಡಳಿತಕ್ಕೆ ಬಂದ್ರೆ ನೀವೇ ಚೀಫ್ ಮಿನಿಸ್ಟರ್ ಆಗ್ತೀರಾ ಅಥವಾ ಬೇರೆ ವ್ಯಕ್ತಿಯನ್ನ ಮಾಡ್ತೀರಾ?
ಅಲ್ಲ, ಅದು ನೀವು ನಿರ್ಧಾರ ಮಾಡಬೇಕು, ಅದು ಜನ ನಿರ್ಧಾರ ಮಾಡ್ತಾರೆ ಅದನ್ನು, ಯಾರು ಬೇಕು ಏನು ಬೇಡ ಅಂತ.
<laughs> ನಿಮ್ ತಲೆಯಲ್ಲಿ ಏನಿದೆ? ಹಾಗಾದ್ರೆ ಉಪೇಂದ್ರ ಅವ್ರ ನಿರ್ಧಾರ ಅಲ್ಲ.
ಎಲ್ಲ ಮಾಡಿದ್ರೆ ಅದು ಮತ್ತೆ ರಾಜಕೀಯ.
ಓಕೆ. ಅಕಸ್ಮಾತ್ ನೀವು ಚೀಫ್ ಮಿನಿಸ್ಟರ್ ಆದ್ರೆ ಮಾಡುವಂಥ ಫಸ್ಟ್ ಕೆಲಸ?
ಕೇಳ್ತೀನಿ ನಿಮ್ಮನ್ನ ಏನು ಬೇಕು ಅಂತ.
ಹೌದಾ? ಉಪೇಂದ್ರ ಅವ್ರ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು?
ಅದೇ ನನ್ನ ವೀಕ್ನೆಸ್ಸೇ ನನ್ನ ಸ್ಟ್ರೆಂತು, ನನ್ನ ಸ್ಟ್ರೆಂತೇ ನನ್ನ ವೀಕ್ನೆಸ್.
ನಿಮ್ಮ ರೋಲ್ ಮಾಡೆಲ್ ಯಾರು?
ಯಾವ ರೀತಿಲಿ, ಯಾವ ಕ್ಷೇತ್ರದಲ್ಲಿ
ಸಿನಿಮಾದಲ್ಲೇ ನೀವು ಪಾಪ್ಯುಲರ್ ಆಗಿದ್ರಿಂದ ಅದರಲ್ಲೇ.
ನಾನು ಹೇಳೋದಲ್ಲ, ತುಂಬ ಜನ ಇದ್ದಾರೆ ಸಿನಿಮಾದಲ್ಲಿ ರೋಲ್ ಮಾಡಲ್ಗಳು.
ಒಬ್ರನ್ನ ತಗೊಳ್ಳೋದು.
ಅದರಲ್ಲಿ ನೀವು ಹೇಳ್ಬೇಕಂದ್ರೆ ನಾನು ಹೇಳೋದ್ನಲ್ಲ, Rajkumar, Rajini sir, Rajkumar sir, Vishnuvardhan sir, ಈ ಥರ.
ಹ್ಮ್ ಹ್ಮ್ ಈ ಬುದ್ಧಿವಂತನಿಗೆ ಬುದ್ಧಿ ಮಾತು ಯಾರು ಹೇಳ್ತಾರೆ, ಯಾರ ಮಾತು ನೀವು ಕೇಳ್ತೀರಾ?
ಯಾರು ಹೇಳ್ಬೋದು ಹೇಳಿ ನನಗೆ,
<laughs> ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಯಾರು?
ಹೇಳಿ ನೋಡೋಣ. ಮೂರನೇದು ಹೇಳಿದ್ರಲ್ಲ,
<laughs> ಓಕೆ. ಮನೇಲಿ ಸಿನಿಮಾ ನೋಡಿದಾಗ ಬೈಯೋದು ಯಾರು ಅಥವಾ ಏನ್ ಬೈತಾರೆ ಪರ್ಟಿಕ್ಯುಲರ್ ಆಗಿ?
ಚೆನ್ನಾಗಿಲ್ಲ ಅಂದರೆ ನಾನು ಅದನ್ನು ಕೇಳೇ ಇಲ್ಲಲ್ಲ, ಯಾವ್ದಾರ ಕೇಳಿದ್ರೆ ಹೇಳ್ತೀನಿ ನಿಮಗೆ.
ಹಾ, ಚೆನ್ನಾಗಿಲ್ಲ ಅಂದ್ರೆ ಮನೇಲಿ ಆ ಥರ ಡಿಸ್ಕಷನ್ ಆಗೋದೇ ಇಲ್ವಾ?
ನಾನು ಯಾವುದು ಆ ಥರದ್ದು ಮಾಡೇ ಇಲ್ಲ, ಆ ಥರ ಹೇಳೂ ಇಲ್ಲ.
<laughs> Last question, Kundapura, Chamarajpet, Kathriguppe or Sadashivanagar ಯಾವ್ದು?
ಸ್ಟಾರ್ಟಿಂಗಲ್ಲಿ
Kundapura. Anyways, thank you so much Uppi sir, ನಮ್ಮ ಜೊತೆ ಇಷ್ಟು ತನಕ ಮಾತಾಡೋದಕ್ಕೆ.
thank you,
ಒನ್ಸ್ ಅಗೇನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
thank you, thank you. ನಿಮಗೂ ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ.
Thank you so much and UIಗೆ very all the best. Thanks for joining with us.
Thank you, thank you, thank you, thank you, thank you.
Thank you.